ತಾಲೂಕಿನ ಡಿಬಿಕುಪ್ಪೆ ವ್ಯಾಪ್ತಿಯ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದಲ್ಲಿ 6 ತಿಂಗಳ ಮರಿಯಾನೆಯೊಂದು ಪತ್ತೆಯಾಗಿದೆ. ಕೇರಳದವರು ಕರ್ನಾಟಕದತ್ತ ಈ ಮರಿಯಾನೆಯನ್ನು ತಂದು ಬಿಟ್ಟಿರುವ ಶಂಕೆ ವ್ಯಕ್ತವಾಗಿದ್ದು, ಜಾಗ ಬದಲಾವಣೆಯಾಗಿರುವುದರಿಂದ ಮರಿಯಾನೆಯನ್ನು ತಾಯಿ ಬಳಿಗೆ ಸೇರಿಸುವ ಪ್ರಯತ್ನ ಕಷ್ಟ ಸಾಧ್ಯವಾಗಿದೆ. ವಡಕನಮಾಳದ ದೇವೇಸೇಗೌಡ ಎಂಬುವವರ ತೋಟದ ಬಳಿ ಮರಿಯಾನೆ ಕಾಣಿಸಿಕೊಂಡಿದೆ. ಅದನ್ನು ಸ್ಥಳೀಯರು ಗುರುತಿಸಿ ನೀರು ಕುಡಿಸಿ ಆರೈಕೆ ಮಾಡಿದ್ದಾರೆ. ಮರಿಯಾನೆಯನ್ನು ಕಂಡೊಡನೆ ಅದರ ಸುತ್ತ ಹತ್ತಾರು ಜನರು ಸುತ್ತಿಕೊಂಡು ಅದು ತಪ್ಪಿಸಿಕೊಂಡು ಹೋಗದಂತೆ ಹಗ್ಗ ಕಟ್ಟಿದ್ದಾರೆ. ನಂತರ ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಆನೆ ಮರಿಯನ್ನು ವಶಕ್ಕೆ ತೆಗೆದುಕೊಂಡು ನೀರು, ಹಾಲು ನೀಡಿ ಆರೈಕೆ ಮಾಡಿದ್ದಾರೆ. ಅಲ್ಲದೆ ಸುತ್ತಮುತ್ತ ತಾಯಿ ಆನೆ ಹೆಜ್ಜೆ ಗುರುತು ಸಿಕ್ಕಿದ್ದರೆ ಆನೆ ಮರಿಯನ್ನು ಅದರ ಜೊತೆ ಸೇರಿಸಲು ಪ್ರಯತ್ನ ಮುಂದುವರೆಸಿದ್ದಾರೆ. ಗ್ರಾಮಸ್ಥರಾದ ರವಿ ಗಂಡತೂರು ಮಾತನಾಡಿ, ಸೋಮವಾರ ಕೇರಳ ಭಾಗದಲ್ಲಿ ಆನೆ ಮರಿ ಕಾಣಿಸಿಕೊಂಡಿದ್ದು ಸುದ್ದಿಯಾಗಿತ್ತು. ಮಂಗಳವಾರ ಕರ್ನಾಟಕ ಭಾಗದಲ್ಲಿ ಕಾಣಿಸಿಕೊಂಡಿದೆ. ತುಂಬಿ ಹರಿಯುತ್ತಿರುವ ಹೊಳೆ ದಾಟಿ ಬರಲು ಸಾಧ್ಯವಿಲ್ಲವಾದ್ದರಿಂದ ಅಲ್ಲಿಂದ ತಂದು ಬಿಟ್ಟಿರಬಹುದು. ಆದ್ದರಿಂದ ತಾಯಿಯ ಮಡಿಲು ಸೇರುವುದು ಅನುಮಾನ. ಅದನ್ನು ಮತ್ತೆ ಕಾಡಿಗೆ ಬಿಟ್ಟರೆ ಹುಲಿಗಳಿಗೆ ಆಹಾರವಾಗುವ ಸಾಧ್ಯತೆ ಇರುವುದರಿಂದ ಪುನರ್ವಸತಿ ಕೇಂದ್ರಕ್ಕೆ ಕೊಂಡೊಯ್ಯಬೇಕೆಂದು ತಿಳಿಸಿದರು.
ಹಾ, ಬರ್ಲಿ ಬರ್ಲಿ. ಬರ್ತದೆ ಬರ್ತದೆ ಬರ್ತದೆ, ಕೊಡ್ತೀನಿ.